ಅಲ್ಲ, ಇದು ಹೂವು ಹಾಕಿರ ಈ ಕಡೆ ಬರ್ರಿ ನೀವು. ಹೂವು ಅಲ್ಲಿಗೊಂದು. ಹಾ, ಹೌದಾ?
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗೋವುಗಳ ಕೆಚ್ಚಲನ್ನು ಕತ್ತರಿಸಿ ಕೃತ್ಯ ಮೆರೆಯುತ್ತಿರುವ ಜಿಹಾದಿಗಳಿಗೆ, ಸರ್ಕಾರಕ್ಕೆ, ಜಿಹಾದಿಗಳನ್ನು ಓಲೈಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಜಿಹಾದಿಗಳನ್ನು ಓಲೈಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ,
ಬರ್ರಿ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಹರ ಹರ ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ.
भारत माता की, भारत माता की।
ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ದೇಶದ್ರೋಹಿಗಳಿಗೆ, ಗೋವಿನ ಮೇಲೆ ವಿರುದ್ಧ ಬರೆದ ದೇಶದ್ರೋಹಿಗೆ, ಹಿಂದೂ ವಿರೋಧಿಗಳಿಗೆ,
ಹರಿ ಓಂ.
ವಿರೋಧಿಗಳಿಗೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಿಂದೂ ಜಾಗರಣ ವೇದಿಕೆ ಸತೀಶ್ ಪೂಜಾರ್ ಅವರು ಪ್ರತಿಭಟನೆಯ ನೇತೃತ್ವವನ್ನು ವಹಿಸುತ್ತಾರೆ.
ಮಾತೆಗೆ ಸಮಾನಾಗಿರ್ತಕ್ಕಂತಹ ಮಾತಾ ಭಗಿನಿಯರೇ, ನಾವು ಈಗ ಒಂದು ವಾರದಿಂದ ಇಡೀ ಜೀವಿತಾವಧಿಯಲ್ಲಿ ತನ್ನ ತಾಯಿಗಿಂತ ಹೆಚ್ಚಾಗಿ ನೋಡುವ ಈ ಭರತ ಭೂಮಿಯಲ್ಲಿ, ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ. ಹರ ಹರ ಜೈ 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 ಶಿವಾಜಿ, ಜೈ ಭವಾನಿ.